ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಭರ್ಜರಿ ಸರ್ಜರಿ ಆಗಿ ಮ್ಯಾಗ್ನಫರ ಮೂಸಾ ನೂಡಲ್ಸ್ ಏನೋ ಮಾಡಿದ್ರು. ಆದರೆ ರಿವ್ಯೂವರ್ ಬಂದಂಥ ಸ್ಪೆಷಲ್ ಗೆಸ್ಟ್ ಅದ್ರ ಬಗ್ಗೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಿದ್ದಾರೆ, ಭಾಗ್ಯಗೆ ಅವಮಾನ ಆಯ್ತಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಓನರ್ ಏನಮ್ಮ ನಾಲ್ಕು ಗೋಡೆ ಚಿಕ್ಕ ಗೋಡೆಯಲ್ಲಿ ಅಡುಗೆ ಮಾಡೋದು ಅಂದ್ಕೊಂಡಿದ್ದೆ, ಫೈವ್ ಸ್ಟಾರ್ ಹೋಟೆಲಲ್ಲಿ ಅಡುಗೆ ಮಾಡೋದು ಅಂದರೆ ಅಂತ ಹೇಳಿದ ತಕ್ಷಣ ಭಾಗ್ಯ ಒಂದು ಹೆಣ್ಣಿನ ಮಹತ್ವ ಏನು ಅನ್ನೋದನ್ನು ಸಾರಿ ಹೇಳ್ತಿದ್ದಾರೆ. ಈ ಭಾಗ್ಯ ಆಡ್ತಿರೋ ಮಾತುಗಳನ್ನು ಕೇಳಿದ ಬಂದಿರತಕ್ಕಂಥ ಸ್ಪೆಷಲ್ ಗೆಸ್ಟ್ ಫುಲ್ ಫಿದಾ ಕೂಡ ಆಗ್ತಿದ್ದಾರೆ. ರಿಯಾಕ್ಷನೇ ಕೊಡಲ್ಲ ಅಂತ ಹೇಳಿದರು ಓನರ್. ಆದರೆ ಅವರ ಮುಖದಲ್ಲಿ ಭಾಗ್ಯ ಮಾತುಗಳನ್ನ ಕೇಳ್ತಾ ಬರ್ತಿರೋ ಸ್ಮೈಲ್ನ ಸೂಪರ್ವೈಸರ್ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ, ಯಾಕೆ ಸರ್ ಆ ರೀತಿ ಹೇಳ್ತೀರಾ, ಒಂದು ಹೆಣ್ಣಿಗೆ ಬೇಕಾಗಿರೋದು ಜಸ್ಟ್ ತನ್ನ ಅಡುಗೆ ಮಾಡಿರೋ ಅಡುಗೆನ ತನ್ನ ಮನೆಯವರು ಊಟ ಮಾಡಿ ಖುಷಿಯಿಂದ ಚೆನ್ನಾಗಿದೆ ಅಂತ ಹೇಳಿ ಖುಷಿ ಪಡ್ತಾರಲ್ವ, ಅದಕ್ಕಿಂತ ಅವಾರ್ಡ್ ಅವಳಿಗೆ ಬೇರೆ ಬೇಕಾಗಿಲ್ಲ. ಅವಳು ಯಾವಾಗಲೂ ಕೂಡ ಕೂತ್ರು ನಿಂತರು ಪ್ರತಿ ಗಳಿಗೆ ಕೂಡ ಯೋಚನೆ ಮಾಡೋದು ಒಂದೇನೆ, ನಾಳೆ ಡಬ್ಬಿಗೆ ಏನು ಹಾಕಲಿ, ನನ್ನ ಗಂಡಂಗೆ ಏನು ಇಷ್ಟ ಆಗುತ್ತೆ, ಏನು ಅಡುಗೆ ಮಾಡಲಿ ಅಂತ. ಅದನ್ನು ಹೊರತಾಗಿ ಅವಳು ಯಾವುದನ್ನು ಕೂಡ ಯೋಚನೆ ಮಾಡುವುದಿಲ್ಲ. ಪ್ರತಿ ಬಾರಿ ಕೂಡ ಅವಳಿಗೂ ಕೂಡ ಅನಿಸ್ಬಿಡುತ್ತೆ, ಕೆಲವೊಮ್ಮೆ ಆಯಾಸ ಆಗುತ್ತೆ ಅವಳಿಗೂ ಕೂಡ, ಅಯ್ಯೋ ಬಿಡಪ್ಪ ಸಾಕು, ಏನೋ ಒಂದು ಹಾಕಿ ಕಳಿಸ್ಬಿಡೋಣ ಅಂತ. ಆದರೆ ನಂತರ ತುಂಬ ಚೆನ್ನಾಗಿತ್ತು ಅಮ್ಮ, ಹೊಟ್ಟೆ ತುಂಬ ತಿಂದ್ವಿ, ತುಂಬಾ ಇಷ್ಟ ಆಯಿತು ಅಂತ ಹೇಳಿದ ತಕ್ಷಣ ಅವಳಿಗೆ ಆಯ ಆಗಿರೋ ಆಯಾಸ ಎಲ್ಲವೂ ಕೂಡ ಹೋಗ್ಬಿಡುತ್ತೆ. ಒಂದು ಕಟ್ಟಡ ಮನೆ ಆಗಬೇಕು ಅಂದರೆ ಅದಕ್ಕೆ ಒಂದು ಹೆಣ್ಣಿನ ಅವಶ್ಯಕತೆ ತುಂಬಾ ಇದೆ. ಒಂದು ಹೆಣ್ಣಿಂದ ಮಾತ್ರ ಆ ಒಂದು ಕಟ್ಟಡ ಮನೆ ಆಗೋಕ್ಕೆ ಸಾಧ್ಯ. ಪ್ರೀತಿ, ಸಂಬಂಧ, ವಿಶ್ವಾಸ ಅಂತಕ್ಕಂಥದ್ದನ್ನು ನೋಡಿ ಬೆಸೆಯೋದು ಒಂದು ಹೆಣ್ಣು ಮಾತ್ರ. ಹೊರಗಡೆ ಗಂಡು ದುಡ್ಕೊಂಡು ಬಂದರೆ ಮನೆ ಒಳಗಡೆ ಹೆಣ್ಣು ಇಪ್ಪತ್ನಾಲ್ಕು ಗಂಟೆ ಕೂಡ ದುಡಿತಾಳೆ. ಹೆಣ್ಣು ಅಂದರೆ ಸಂಸಾರದ ಕಣ್ಣು ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನೇಲಿ ಎಲ್ಲರೂ ಕೂಡ ಖುಷಿಯಾಗಿ ನೋಡ್ಕೊಳ್ಳೋದೆ ಅವಳ ಜೀವನದ ಧ್ಯೇಯ ಆಗಿರತ್ತೆ. ಅವಳಿಗೆ ಮನೆಯವರೆಲ್ಲ ಖುಷಿಯಾಗಿದ್ದರೆ ಅದಕ್ಕಿಂತ ಹೊರತಾಗಿ ಮತ್ತಿನ್ನೇನು ಬೇಡ ಅಂತ ಹೆಣ್ಣಿಗೆ ಗೊತ್ತಿರಲ್ವ ಸರ್, ಏನು ಮಾಡಿದ್ರೆ ಇಷ್ಟ ಆಗತ್ತೆ, ಏನು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅವಳಿಗೆ ತುಂಬಾ ಗೊತ್ತಾಗತ್ತೆ. ಪ್ರತಿಯೊಬ್ಬರ ಮನಸ್ಥಿತಿ, ರುಚಿ ಕೂಡ ಅರ್ಥ ಆಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಏನು ಹೇಳ್ತಿದ್ರೋ ಅದನ್ನು ನಂಗೆ ತುಂಬ ಚೆನ್ನಾಗಿ ಮಾಡೋಕೆ ಗೊತ್ತಿದೆ ಅಂತ ಹೇಳ್ತಾರೆ ಇಲ್ಲಿ ಭಾಗ್ಯ. ಆಗ ಏನಮ್ಮ ಮಾತಾಡ್ತಿದ್ಯಾ, ಏನು ಸಂಸಾರದ ಬಗ್ಗೆ ಮಾತನಾಡೋಕೆ ಬಂದಿದ್ಯಾ, ನಿನ್ನ ಮನೇಲಿ ಯಾರ ಮನಸ್ಸಿಗೆ ಏನು ಇಷ್ಟ ಆಗುತ್ತೆ ಅನ್ನೋ ಒಂದು ಅಡುಗೆ ಮಾಡಿಬಿಟ್ಟು ಮಾತ್ರಕ್ಕೆ ಇಲ್ಲಿ ಮಾಡಿದ ರೀತಿ ಇಲ್ಲಿ ಎಲ್ಲರಿಗೂ ಕೂಡ ಅಡುಗೆ ಮಾಡೋದು ಅಂತ ಅನ್ಕೋಬೇಡ. ಇದು ಫೈವ್ ಸ್ಟಾರ್ ಹೋಟೆಲ್, ನೀನು ಮನೇಲಿ ಮಾಡ್ದಾಗಲ್ಲ, ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ನಂಗೆ ತುಂಬ ಚೆನ್ನಾಗಿ ಬರುತ್ತೆ, ನನ್ನ ಮನೇಲಿ ನನ್ನ ಮಕ್ಕಳಿಗೆ ಅದನ್ನು ಮಾಡಿಕೊಡ್ತೀನಿ, ನನ್ನ ಮಗ ಗುಂಡಣ್ಣ ಅದನ್ನು ಎಷ್ಟು ಇಷ್ಟಪಟ್ಟು ತಿಂತಾನೆ ಗೊತ್ತಾ, ನನ್ನ ಮನೇಲಿ ಎಲ್ಲರೂ ಕೂಡ ಅದನ್ನು ಇಷ್ಟಪಟ್ಟು ತಿಂತಾರೆ, ನಂಗೆ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಓನರ್ ಮಾತ್ರ ಅದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಇಲ್ಲ. ಈ ಕಡೆ ಸೂಪರ್ವೈಸರ್ ಕೂಡ ಏನ್ರಿ ಅಂದ್ಕೊಂಡಿದ್ರ, ನಿಮಗೆ ಸರಿಯಾಗಿ ನೀಟಾಗಿ ಸರ್ವ್ ಮಾಡೋದಕ್ಕೆ ಬರೋದಿಲ್ಲ, ಅಂಥದ್ರಲ್ಲಿ ಏನೇನೋ ಮಾತಾಡ್ತಿದ್ರಲ್ಲ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಕೂಡ ಏನು ಮಾಡ್ತಾರೆ, ಅವ್ರು ಹೋಗಿ ಅಂದಮೇಲೆ ಹೋಗಲೇಬೇಕಾಗತ್ತಲ್ವ. ಆದರೆ ಇಲ್ಲಿ ಹಿತ ಕೂಡ ಅವ್ರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಖಂಡಿತ ಸರ್ ತುಂಬ ಚೆನ್ನಾಗಿ ಮಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ ಅಂತ. ಆದರೆ ಇಲ್ಲಿ ಓನರ್ ಅದಕ್ಕೆ ಅವಕಾಶನೇ ಕೊಡಲ್ಲ, ಅವ್ರನ್ನ ಕಳಿಸ್ಬಿಡ್ತಿರ್ತಾರೆ. ಅಷ್ಟರಲ್ಲಿ ಬಂದಿರೋ ಸ್ಪೆಷಲ್ ಗೆಸ್ಟ್ ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಿದ್ರ ನೋಡಿ, ಇಲ್ಲಿ ನಾನು ಫುಡ್ ಟೇಸ್ಟ್ ಮಾಡೋಕ್ಕೆ ಬಂದಿರೋದು ಅಂದಮೇಲೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದನ್ನು ಕೂಡ ನಾನೇ ಡಿಸೈಡ್ ಮಾಡ್ತೀನಿ ಅಂತ ಹೇಳಿ, ನೋಡಮ್ಮ ನಿಜವಾಗ್ಲೂ ನೀನು ಚೆನ್ನಾಗಿ ಮಾಡ್ತೀಯ ಅಂದಾಗ ಖಂಡಿತ ಸರ್ ಅಂದಾಗ, ನೀನೇನಾದರೂ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಖಂಡಿತ ನೀನು ಹೋಟೆಲ್ಗೆ ಹೊಡ್ತಾ ಬೀಳುತ್ತಾ, ನಿನ್ನ ಟೈಮ್ ಈಗ ಶುರುವಾಗ್ತದೆ ಅಂತ ಹೇಳಿ ವಾಚನ್ನ ಟೇಬಲ್ ಮೇಲೆ ಇಟ್ಟು ನಾನು ವೆಯ್ಟ್ ಮಾಡ್ತಿರ್ತೀನಿ, ನಾನು ನಿಂದನ್ನು ಟೇಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ thanks thanks thank you for big opportunity ಅಂತ ಹೇಳ್ತಾ thanks ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಹಿತ ಇಬ್ಬರು ಕೂಡ ಅಡುಗೆ ಮನೆಗೆ ಹೋಗ್ತಾರೆ. ಅಲ್ಲಿ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ಏನಮ್ಮ ನಿಜವಾಗ್ಲೂ ನಿನಗೆ ಮಾಡೋಕೆ ಬರುತ್ತಾ ಅಥವಾ ಸುಮ್ಮನೆ ಬಿಲ್ಡಪ್ ಕೊಟ್ಟಿದ್ಯಾ ಹೇಗೋ ಅಂದಾಗ, ಇಲ್ಲ ಸರ್ ಖಂಡಿತವಾಗ್ಲೂ ನನಗೆ ಮಾಡೋಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ನಮಗೇನು ಬರಲ್ಲ ಅಂತ ಅಂದ್ಕೊಂಡಿದ್ಯಾ, ನಾವು ಕೂಡ ತುಂಬ ಅಂದರೆ ತುಂಬ ಟ್ರೈ ಮಾಡಿದ್ವಿ, ಬಟ್ ಆ ಟೇಸ್ಟ್ ಬರ್ತಿಲ್ಲ ಅಷ್ಟೇ, ಅದಕ್ಕೋಸ್ಕರನೇ ನಿಲ್ಲಿಸಿರೋದು ಅಂತ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಾರೆ. ಸೊ ನಾನು ಇವತ್ತು ನಾವಿವತ್ತು ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಮಾಡೋಣ, ಖಂಡಿತ ಚೆನ್ನಾಗಿ ಬಂದೇ ಬರುತ್ತೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಎಲ್ಲರ ಸಹಾಯನ ಕೂಡ ತಗೋತಾರೆ. ಒಬ್ರ ಹತ್ರ ಮಾಮನೆ ಹಣ್ಣನ್ನು ಹಚ್ಚಿಸ್ಕೋತಾರೆ, ಜೊತೆಗೆ ತನ್ಗೇನೇನು ಬೇಕು ಎಲ್ಲ ವಸ್ತುಗಳನ್ನ ಕೇಳ್ತಾರೆ. ನಂತರ ಒಲೆನ ಹಚ್ಚಿ ಕೈ ಮುಗ್ದು ತಮ್ಮ ಅಡುಗೆನ ಶುರು ಮಾಡ್ತಿದ್ದಾರೆ. ಈ ಕಡೆ ಅವರ ಪ್ರೋಸೆಸ್ ನೋಡಿ ನಿಜ ಚೆನ್ನಾಗಿ ಮಾಡ್ಬೋದು ಅಂತ ಎಲ್ರಿಗೂ ಫೀಲ್ ಆಗ್ತದೆ. ನಂತರ ಈ ಕಡೆ ಗೆಸ್ಟ್ ಮ್ಯಾಗ್ಝಿನ್ ತಂದ್ಕೊಡಿ ಅಂದಾಗ ಮ್ಯಾಗ್ಝಿನ್ ತಂದ್ಕೊಡಕ್ಕೆ ಹೋಗ್ತಾರೆ. ಸೂಪರ್ವೈಸರ್ನ ಹತ್ರ ಓನರ್ ಬಂದಿದೆ, ಯಾವುದೇ ಕಾರಣಕ್ಕೂ ಭಾಗ್ಯ ಅದು ಸರ್ವ್ ಆಗಬಾರ್ದು, ನೀವು ಹೋಗಿ ದರ್ಶಿನಿ ಹೋಟೆಲಲ್ಲಿ ಮೊದಲು ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅವರು ಕೂಡ ಹೋಗ್ತಾರೆ. ಬಟ್ ಇಲ್ಲ ಸರ್ ಕೊಡಲ್ಲ ಅಂತ ಹೇಳ್ಬಿಟ್ರು ಅಂದಾಗ, ಏನು ದುಡ್ಡು ಕೊಡಲ್ವಾ, ಬಿಸ್ನೆಸ್ ಮಾತಾಡಿಲ್ವಾ ಅಂತ ಹೇಳ್ತಿದ್ದಾರೆ. ಆದರೂ ಸರ್ ಅವ್ರು ಕೊಡಲ್ಲ ಅಂತ ಹೇಳ್ಬಿಟ್ರು, ನಾವೇನು ಮಾಡೋಕ್ಕಾಗತ್ತೆ, ಆಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಕೂಡ ಆ ಒಂದು ಮ್ಯಾಗ್ನಿಫೆರಾ ಮೂಸಾ ನೂಡಲ್ಸ್ನ ರೆಡಿ ಮಾಡಿದ್ದಾರೆ.
ಇದರಿಂದಾಗಿ ಅದನ್ನು ತುಂಬ ಚೆನ್ನಾಗಿದೆ ಭಾಗ್ಯ, ಅದೇ ಥರ ಇದೆ ಅಂತ ಹೇಳ್ತಿದ್ದಾರೆ. ಮೈನ್ ಶೆಫ್ ಕೂಡ ಹೌದು ನೋಡೋಕೆ ಹಾಗೆ ಕಾಣಿಸ್ತಿದೆ, ಬಟ್ ಟೇಸ್ಟ್ ಹೇಗಿದೆಯೋ ಏನು ಅಂತ ಕೂಡ ಹೇಳ್ತಿದ್ದಾರೆ. ಇದೆಲ್ಲವನ್ನ ಹೇಳಿದ್ರು ಜೊತೆಗೆ ಈ ಕಡೆ ಭಾಗ್ಯ ಮತ್ತು ಹಿತ ಅದನ್ನು ತುಂಬ ಚೆನ್ನಾಗಿ ಗಾರ್ನಿಷ್ ಮಾಡಿ ತೆಗೆದುಕೊಂಡು ಬರ್ತಿದ್ದಾರೆ. ಭಾಗ್ಯ ಅದು ಯಾವುದೇ ಕಾರಣಕ್ಕೂ ಸರ್ವ್ ಆಗಬಾರ್ದು ಅಂತ ಸೂಪರ್ವೈಸರ್ ಕಳಿಸ್ತಾರೆ. ಟೇಬಲ್ ಹತ್ರ ಆಲ್ರೆಡಿ ಗೆಸ್ಟ್ ಇರೋದಿಲ್ಲ, ಹಾಗಾಗಿ ಭಾಗ್ಯ ಹೊಟ್ಟೋದ್ರೇನೋ ಅನ್ಕೊಂಡಾಗ ಇಲ್ಲ, ಕಾರ್ಕಿ ಎಲ್ಲ ಇಲ್ಲೇ ಇದೆ ಅಂದಮೇಲೆ ಅವರು ಖಂಡಿತ ಹೋಗಿರುವುದಿಲ್ಲ ಅಂತ ಹೇಳ್ತಾರೆ. ನಂತರ ಆ ಟೇಬಲ್ ಮೇಲೆ ಇಟ್ಟಿರ್ತಿದ್ದಾಗೆ ಈ ಕಡೆ ಸೂಪರ್ವೈಸರ್ ಬಂದು, ಏನ್ರಿ ಭಾಗ್ಯ ಆಗಲೇ ಹೇಳಲಿಲ್ವಾ, ಮೊದಲು ಇಲ್ಲಿಂದ ಹೊರಟೋಗಿ ನೀವು ಅಂತ ಹೇಳ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ದರ್ಶಿನಿ ಹೋಟೆಲ್ ಥರನೇ ಇದೆ ಅಂತ ಹಿತ ಹೇಳ್ತಿದ್ರೆ, ನೀವು ಅವ್ರಿಗೆ ಪಿ ಎ ಆಗಿಬಿಟ್ರಿ, ಇಲ್ಲಿಗೆ ರಿಸೈನ್ ಬರ್ದು ಅಂತ ಹೇಳ್ತಾರೆ. ಇವಾಗ ನೀವು ಹೋಗಲಿಲ್ಲ ಅಂದರೆ ನೀವು ಈ ರೀತಿ ಫ್ರಾಡ್ ಮಾಡಿದಿರಾ ಅಂತ ಹೇಳಿ ನಿಮ್ಮನ್ನು ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೇಕಾಗತ್ತೆ, ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. Because ಇಲ್ಲಿ ಇನ್ನೇನು ಮಾಡೋದು ಅಂದ್ಕೊಂಡು ಭಾಗ್ಯ ಮತ್ತು ಹಿತ ಅಲ್ಲಿಂದ ಹೊರಡ್ತಾರೆ. ಮೊದಲು ಇದನ್ನೆಲ್ಲ ಕ್ಲೀನ್ ಮಾಡಿಸಿ ಅಂತ ಓನರ್ ಹೇಳಿದ ತಕ್ಷಣ ಕ್ಲೀನ್ ಮಾಡಿಸ್ಬೇಕು. ಅಷ್ಟರಲ್ಲಿ ಗೆಸ್ಟ್ ಬರ್ತಾರೆ, ಹೋ ರೆಡಿ ಆಯಿತಾ ಅಂತ ಹೇಳಿ ಸರ್ವ್ ಮಾಡೋಕ್ಕಾಗಲ್ಲ ಸರ್ವ್, ನಾ ಗಾರ್ನಿಷ್ ಆಗಿಲ್ಲ ಅಂದಾಗ ಇದಕ್ಕಿಂತ ಏನಾಗಬೇಕು, ನಾನು ಫುಡ್ ಟೇಸ್ಟ್ ಮಾಡೋಕ್ಕೆ ಬಂದಿರೋದು ಅಂತ ಹೇಳಿ ಸರ್ವ್ ಮಾಡಿ ಅಂತ ಹೇಳ್ತಾರೆ. ಸರ್ವ್ ಕೂಡ ಮಾಡಿಸ್ತಾರೆ. ಫೈನಲಿ ಟೇಸ್ಟ್ ಮಾಡೇ ಬಿಡ್ತಾರೆ. ಟೇಸ್ಟ್ ಮಾಡ್ತಿದ್ದ ಹಾಗೆ ಅಯ್ಯೋ ಮುಗೀತು ನಮ್ಮ ಕತೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ತಾಂಡವ್ ಮಾತ್ರ ಮನೇಲಿ ಬಂದು ರಂಪ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಎಲ್ಲಿ ಹೋಗಿದ್ದೆ ನೀನು, ನನ್ನ ಅಮ್ಮನ ಕೆಲಸ ಕಳಿಸಿ ಅಂತ ಅಲ್ಲಿ ಹಾಸ್ಪಿಟಲ್ ಆಸ್ ಆಗೋಷ್ಟರ ಮಟ್ಟಿಗೆ ಇಲ್ಲಿ ಕುಸುಮ ಅವರು ಹುಷಾರ್ ತಪ್ಪಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮನೆಗೆ ಬರಬೇಕಾಗಿದೆ. ಅಷ್ಟರಲ್ಲಿ ಈ ಕಡೆ ಫುಡ್ ರಿವ್ಯೂವರ್ ಅಂತೂ ಭಾಗ್ಯ ಟೇಸ್ಟ್ಗೆ ಫುಲ್ ಫಿದಾ ಆಗಿದ್ದಾರೆ. ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ಆಗಿದೆ, ಎಸ್ ಸಕ್ಕದಾಗಿ ಮಾಡಿದಾರೆ ಅಂತ ಹೇಳಿ ಫುಲ್ ಸ್ಟಾರ್ ಕೊಡ್ತಿದ್ದಾರೆ. ಈ ಕಡೆ ಬೆಕ್ ಶಾಕ್ ಆಗ್ತದೆ. ಫೈನಲಿ ಭಾಗ್ಯಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಶೆಫ್ ಆಗೋ ಎಲ್ಲ ಚಾನ್ಸಸ್ ಕೂಡ ಸಿಗ್ತದೆ. ಫೈನಲಿ ಭಾಗ್ಯಗೆ ಸಿಕ್ತು ಭರ್ಜರಿ. ಅದನ್ನು ಕೇಳಿದೆ ಓನರ್ಗೆ ಶಾಕ್ ಆಗತ್ತೆ. ಹಾಗಾದ್ರೆ ಇಲ್ಲಿ ಭಾಗ್ಯನ ಕರ್ಕೊಂಡು ಬಂದಿದ್ದೆ ತಾಂಡವ್ಗಿಂತ ಜಾಸ್ತಿ ಸಂಬಳ ಕೊಟ್ಟು ಸ್ಪೆಷಲ್ ಡಿಶ್ ಮಾಡೋದಕ್ಕೆ ಶೆಫ್ ಆಗಿ ಇಟ್ಕೊಳ್ಳೋ ಎಲ್ಲ ಕೂಡ ಚಾನ್ಸಸ್ ಇದೆ ಅನ್ನೋದೇನು ಖಂಡಿತ. ಭಾಗ್ಯ ಮ್ಯಾಗ್ನಿಫರಾ ಮೂಸಾ ನೂಡಲ್ಸ್ನ ಸ್ಪೆಷಲ್ ಆಗಿ ಡಿಶ್ನ ಸ್ಪೆಷಲ್ ಆಗಿ ರೆಡಿ ಮಾಡ್ತಕ್ಕಂಥ ಸ್ಪೆಷಲ್ ಶೆಫ್ ಆಗಿ ಖಂಡಿತವಾಗೂ ಅಪಾಯಿಂಟ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.